Hello students, S S L C exams are nearing and it is the high time for us to understand time management, and we have to come up with an innovative solution for that. And we from New Hardwick Indian School have come with an effective tool for time management. I am Rohit, presenting you in front of you the timetable on the method of S T A R, STAR method. What is the quality of the good timetable? That is explained by this star. Yes, of course, it is for you, for only you, you twinkling stars. The star method is structured. The timetable that we prepare must be structured enough. It should be time effective. It should be able to follow every day, and it should be very much reliable, and it should be academic oriented. No more relaxations, only academic studies. Is it what STAR says? Exactly no. We have routine work along with relaxation. This is something called Pomodoro technique that we stars follow. New Hardwick Indian School is coming with this STAR method of time management. For the students who are going to school, I am here with a timetable already prepared. For the non-school going students, after understanding the technique, you can draft your own timetable today just after watching this video. ಹಾಗಾದ್ರೆ ಎಲ್ಲರೂ ರೆಡಿ ಇದ್ದೀರಾ ಅಲ್ವಾ? ಈ ನಮ್ಮ ಸ್ಟ್ರಕ್ಚರ್ ಸ್ಟಾರ್ ಮೆಥಡ್ ಟೈಮ್ ಟೇಬಲ್ನ ನೋಡೋಣ ಬನ್ನಿ. ಫಸ್ಟ್, ಬೆಳಗ್ಗೆ ನಾವು ಬೇಗ ಎದ್ದೊಳ್ಬೇಕು. Early to rise, early to bed, ಇದನ್ನ ನಾವು ಫಾಲೋ ಮಾಡ್ತಿದ್ದೀವಿ. ಅರ್ಲಿ ಬರ್ಡ್ಸ್, ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ಬೇಕು. ಖಂಡಿತ ನಾಲ್ಕು, ನಾಲ್ಕೂವರೆ, ಐದು ಗಂಟೆ, ಅಮ್ಮ ಇನ್ನೊಂದು ಐದು ನಿಮಿಷ ಟೈಮ್ ಕೊಡಿ, ಅದೆಲ್ಲ ಬಿಟ್ಟು ಎಕ್ಸಾಕ್ಟಾಗಿ ಫೋರ್ ಓ ಕ್ಲಾಕ್ ನೀವು ಎದ್ದು ನಾಲ್ಕೂವರೆವರೆಗೂ ಫಾರ್ಮುಲಾಸ್ನ ಬೈ ಹಾರ್ಟ್ ಮಾಡಬೇಕು. ಇಲ್ಲಿ ಬೈ ಹಾರ್ಟ್ ಅನ್ನೋದಕ್ಕಿಂತ ಮೆಮೊರೈಸೇಷನ್ ಮಾಡಿ ಎಲ್ಲ ಫಾರ್ಮುಲಾಸ್ ಪ್ರತಿಯೊಂದು ಚಾಪ್ಟರ್ಸ್ದು, ಮತ್ತು ಸೈನ್ಸ್ನಲ್ಲಿ ಲಾಸ್ ಆಗಿರಬಹುದು, ಮತ್ತು ಡಯಾಗ್ರಾಮ್ಸ್ ಆಗಿರ್ಬೋದು, ಈ ಒಂದು ಟೈಮ್ ಸ್ಲಾಟ್ನಲ್ಲಿ ನೀವು ಫಾಲೋ ಮಾಡಬೇಕಾಗತ್ತೆ. ಅರ್ಲಿ ಮಾರ್ನಿಂಗ್ ನಾವು ಯಾಕೆ ಬೇಗ ಎದ್ದು ಈ ಟೈಮ್ ಟೇಬಲ್ನ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ಸಿ ಪಿ ಆರ್ ಹೇಳುತ್ತೆ. ಸಿ ಅಂದರೆ ಕಾಗ್ನಿಟಿವ್ ಎಬಿಲಿಟಿ, ಈ ಬೆಳಗಿನ ಜಾವ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಪಿ ಅಂದರೆ ಪಾಸಿಟಿವ್ ಮೈಂಡ್ ಸೆಟ್ನಲ್ಲಿ ಇರ್ತೀವಿ. ಆರ್ ಅಂದರೆ ರಿಲ್ಯಾಕ್ಸೇಷನ್, ರಾತ್ರಿ ಬೇಗ ಮಲ್ಕೊಂಡಿರ್ತೀವಿ ಮತ್ತು ಬೇಗ ಎದ್ದೊಳೋದ್ರಿಂದ ನಮ್ಮ ಮೈಂಡ್ ಸೆಟ್ ಮತ್ತು ಮೈಂಡ್ ಸ್ಟೇಟ್ ರಿಲ್ಯಾಕ್ಸ್ಡ್ ಸ್ಟೇಟ್ನಲ್ಲಿರುತ್ತೆ. ಬನ್ನಿ ಹಾಗಾದರೆ ಈ ಸಿ ಪಿ ಆರ್ ಮೆಥಡ್ ಮುಂದೆ ಏನು ಹೇಳುತ್ತೆ ಅಂತ ನೋಡೋಣ. ಫೋರ್ ಥರ್ಟಿಯಿಂದ ಫೈವ್ ಥರ್ಟಿವರೆಗೂ ನಾವು ಮ್ಯಾಥಮೆಟಿಕ್ಸ್ನ ಓದಬೇಕು. ಯಾಕೆ ನಾವು ಮ್ಯಾಥಮೆಟಿಕ್ಸ್ನ ಫಸ್ಟ್ ಸಬ್ಜೆಕ್ಟ್ ಆಗಿ ಚೂಸ್ ಮಾಡ್ತಿದ್ದೀವಿ ಫಾರ್ಮುಲಾ ಆದಮೇಲೆ ಅಂತ ಹೇಳಿದ್ರೆ, because it gives you logical thinking and critical thinking ability also, and morning time is the best to do mathematics, which requires both of these abilities.
ಮ್ಯಾಥಮೆಟಿಕ್ಸ್ ಆದ ನಂತರವೇ ನಾವು ಫೈವ್ ಫಾರ್ಟಿ ಫೈವಿಂದ ಸಿಕ್ಸ್ ಫಾರ್ಟಿ ಫೈವ್ವರೆಗೂ ಸೈನ್ಸ್ನ ಓದಬೇಕು. Science, which is not far apart from mathematics, science ಕೂಡ ಒಂದು important subject where you will lose marks if you don't concentrate on it. ಸೈನ್ಸ್ನಲ್ಲಿ ಯಾವ ಟಾಪಿಕ್ಸ್ ಮತ್ತು ಯಾವ ಚಾಪ್ಟರ್ಸ್ ನಿಮಗೆ ಕಷ್ಟ ಆಗುತ್ತೆ, ಆ ಚಾಪ್ಟರ್ಸ್ನ ಫಸ್ಟ್ ಕವರ್ ಮಾಡಿ. ಅದಾದಮೇಲೆ ಯಾವುದು ಫೆಮಿಲಿಯರ್ ಟಾಪಿಕ್ ಅನಿಸುತ್ತೆ, ನಿಮಗೆ ಖುಷಿ ಕೊಡುತ್ತೆ, ಆ ಟಾಪಿಕ್ಸ್ನ ತಗೊಳ್ಳಿ. ಸೈನ್ಸ್ನ ಬೆಳಗ್ಗೆನೇ ಇಟ್ಕೊಳ್ಳಿ. ಮ್ಯಾಥಮೆಟಿಕ್ಸ್ ಆದಮೇಲೆ ಸೈನ್ಸ್ನ ಫಾಲೋ ಮಾಡಿ. ಆಮೇಲೆ ಏನು ಮಾಡ್ತೀರಾ? ಮತ್ತೆ ಓದ್ತೀರಾ? ಖಂಡಿತ ನಿಮಗೂ ರಿಲ್ಯಾಕ್ಸೇಷನ್ ಮತ್ತೆ ಬೇಕಲ್ವಾ? ಯಾಕೆಂದರೆ ಸ್ಟಾರ್ ಏನು ಫಾಲೋ ಮಾಡುತ್ತೆ? ರೂಟೀನ್ ಜೊತೆಗೆ ರಿಲ್ಯಾಕ್ಸೇಷನ್. ರಿಲ್ಯಾಕ್ಸ್ ಆದಮೇಲೆ ನಾವು ಏನು ಮಾಡಬೇಕು? ಖಂಡಿತ ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಸ್ನಾನ ಮಾಡಿ ರೆಡಿಯಾಗಿ ಎಲ್ಲಿಗೆ ಹೋಗಬೇಕು? ಸ್ಕೂಲಿಗೆ ಹೋಗಬೇಕು. ಮಕ್ಕಳೇ, ಶಾಲೆ ಅನ್ನೋದು ನಮ್ಮ ದೇವಸ್ಥಾನ ಇದ್ದ ಹಾಗೆ. ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ ಅಂದ ತಕ್ಷಣ ಶಾಲೆಗೆ ಹೋಗೋದನ್ನ ನಿಲ್ಲಿಸಬಾರ್ದು. We have to go to school. School should be in your routine work, and from morning till evening you will spend your quality time in school, where you have to use that time effectively. ನಿಮ್ಮ ಟೀಚರ್ಸ್ ಹಿಂದೆ ಬೀಳಿ, ನಿಮ್ಮ ಫ್ರೆಂಡ್ಸ್ ಹಿಂದೆ ಅಲ್ಲ, ಅವ್ರ ಜೊತೆ ಆಟನೂ ಇಲ್ಲ, ಬರೀ ಪಾಠ ಮಾತ್ರ. ರಾತ್ರಿ ಮತ್ತೆ ಬೆಳಗ್ಗೆ ಏನೇನು ಓದಿರ್ತೀರಾ ಮನೆಯಲ್ಲಿ, ಅದರಲ್ಲಿ ಡೌಟ್ಸ್ ಖಂಡಿತ ಇರುತ್ತೆ. ಆ ಡೌಟ್ಸ್ಗಳನ್ನ ನಿಮ್ಮ ಟೀಚರ್ಸ್ ಹತ್ರ ಕ್ಲಾರಿಫೈ ಮಾಡಿಕೊಂಡು ಮತ್ತೆ ಸಂಜೆ ಮನೆಗೆ ಡೌಟ್ ಕ್ಲಾರಿಟಿಯಿಂದ, ಕ್ಲಿಯರ್ ಮೈಂಡ್ಸೆಟ್ಟಿಂದ ಫೋರ್ ಓ ಕ್ಲಾಕ್ಗೆ ರಿಟರ್ನ್ ಆಗಿ. ನೆಕ್ಸ್ಟ್ ಫೋರ್ ಓ ಕ್ಲಾಕಲ್ಲಿ ನಾವೇನು ಮಾಡಬೇಕು? ಫೋರ್ ಓ ಕ್ಲಾಕ್ ಇಂದ ಫೈವ್ ಥರ್ಟಿವರೆಗೂ ಅಗೇನ್ ಪೊಮೊಡೋರೋ ಟೆಕ್ನಿಕ್ ಏನು ಹೇಳುತ್ತೆ? ಸ್ವಲ್ಪ ಹೊತ್ತು ಓದಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ. ನೀವು ಫೈವ್ ಥರ್ಟಿವರೆಗೂ ರಿಲ್ಯಾಕ್ಸ್ ಮಾಡಿ, ಯಾಕಂದರೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಓದಿರ್ತೀರಾ, ಖಂಡಿತ ಓದಿರ್ತೀರಾ ಅಂತ ನಾನು ಅನ್ಕೊಂಡಿರ್ತೇನೆ. ಸ್ಕೂಲ್ನಲ್ಲಿ ಅದನ್ನೇ ಮಾಡಿರ್ತೀರಾ. ಫೈವ್ ಥರ್ಟಿಯಿಂದ ಸಿಕ್ಸ್ ಥರ್ಟಿಗೆ ನೀವು ಸೋಷಿಯಲ್ ಸ್ಟಡೀಸ್ನ ನೋಡ್ಕೊಳ್ಬೇಕು. ಸಂಜೆ ಟೈಮ್ ಸೋಷಿಯಲ್ ಸ್ಟಡೀಸ್ನ ಓದೋದಕ್ಕೆ ಒಳ್ಳೆ ಸಮಯ ಆಗಿರುತ್ತೆ. ಆಮೇಲೆ ಏನು ಮಾಡಬೇಕು? ಸಿಕ್ಸ್ ಥರ್ಟಿಯಿಂದ ಸೆವೆನ್ ಥರ್ಟಿ ಇಲ್ಲಿ ನೀವು ಒಂದು ಹತ್ತು ನಿಮಿಷ ಬ್ರೇಕ್ ತಗೊಳ್ಬಹುದು. ನೀವೇನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಥವಾ ಏನಾದರೂ ಹೆಲ್ದಿ ಫುಡ್ಸ್ ತಿನ್ನಬೇಕು ಅಂತಂದರೆ ಇಲ್ಲಿ ನೀವು ಒಂದು ಹತ್ತು ನಿಮಿಷ ಬ್ರೇಕ್ ತೊಗೊಂಡು, ಒಂದು ಬಯೋ ಬ್ರೇಕ್ ಕೂಡ ತೊಗೊಂಡು, ಮತ್ತೆ ಒಂದು ಹತ್ತು ನಿಮಿಷ ಆದಮೇಲೆ ನೀವು ವಾಪಸ್ ಆಗಿ ಲ್ಯಾಂಗ್ವೇಜಸ್ನ ಓದಬೇಕಾಗುತ್ತೆ. ಲ್ಯಾಂಗ್ವೇಜಸ್ ನಿಮಗೆ ಇಂಗ್ಲೀಷ್ ಆಗಿರಬಹುದು, ಕನ್ನಡ ಆಗಿರಬಹುದು ಅಥವಾ ಹಿಂದಿ ಆಗಿರ್ಬೋದು. ಆದಷ್ಟು ನಿಮಗೆ ಸ್ಟೋರೀಸ್ ಆಗಿರಲಿ, ಪೋಮ್ಸ್ ಆಗಿರಲಿ, ಕಂಪ್ಲೀಟ್ ಕವರ್ ಮಾಡಿ. ಕಂಪ್ಲೀಟ್ ಲಿಟ್ರೇಚರ್ ಏನಿದೆ ಅದಷ್ಟು ಮುಗಿಸಿ, ಗ್ರಾಮರ್ ಪಾರ್ಟ್ ಕೂಡ ಈ ಸೆವೆನ್ ಥರ್ಟಿ ಸ್ಲಾಟ್ ಒಳಗಡೆನೆ ಮುಗಿಸೋ ಥರ ಟ್ರೈ ಮಾಡಿ. ಅದಾದಮೇಲೆ ಸೆವೆನ್ ಥರ್ಟಿಯಿಂದ ಏಯ್ಟ್ ಥರ್ಟಿಗೆ ನೀವು ಡಿನ್ನರ್ ಮಾಡಬೇಕು. ಏನಪ್ಪ ಈ ಸರ್ ಸೆವೆನ್ ಥರ್ಟಿಗೆ ಊಟ ಮಾಡಬೇಕು, ಡಿನ್ನರ್ನ ಮುಗಿಸ್ಕೊಂಡು ಬಿಡಬೇಕು ಅಂತ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಕ್ಸಾಕ್ಟ್ಲಿ. ಯಾಕೆ ಅಂದರೆ ಸೆವೆನ್ ಥರ್ಟಿಗೆ ಊಟ ಮಾಡೋದ್ರಿಂದ ನಮಗೆ ಡೈಜೆಷನ್ ಆಗೋಕ್ಕೆ ಟೈಮ್ ಸಿಗುತ್ತೆ, ಪ್ರಾಪರಾಗಿ ಡೈಜೆಷನ್ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ನಮಗೆ ಕಮ್ಮಿ ಆಗುತ್ತೆ. ಇದಾದ ನಂತರ ಏಯ್ಟ್ ಥರ್ಟಿಗೆ ನೀವು ವಾಪಸ್ ನಿಮ್ಮ ಸ್ಟಡಿ ಟೇಬಲ್ ಹತ್ರ ಬರಬೇಕು. ಏಯ್ಟ್ ಥರ್ಟಿಯಿಂದ ನೈನ್ ಥರ್ಟಿಗೆ ನೀವು ಮತ್ತೆ ಸೈನ್ಸ್ನ ಓದಬೇಕು. ಯಾಕೆಂದರೆ ಊಟ ಮಾಡಿರ್ತೀರಾ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತೀರಾ, ಮನೇಲಿರೋ ಚಿಕ್ಕ ನಾಯಿನೋ ಬೆಕ್ ಜೊತೆನೋ ಆಟ ಆಡಿರ್ತೀರಾ. ಇದೆಲ್ಲ ಆದಮೇಲೆ ನಿಮ್ಮ ಮನಸ್ಸು ತಿಳಿಯಾಗಿರುತ್ತೆ. ಸೈನ್ಸ್ ಮತ್ತೆ ತಗೊಳ್ಳಿ. ಮಾರ್ನಿಂಗ್ ಏನು ಓದಿದ್ರಲ್ವಾ ಮತ್ತು ಸ್ಕೂಲ್ನಲ್ಲಿ ಏನು ರಿವೈಸ್ ಮಾಡಿದ್ರಲ್ವಾ, ಆ ಟಾಪಿಕ್ಸ್ ಜೊತೆಗೆ ಹೊಸ ಟಾಪಿಕ್ಸ್ನ ಓದಿ.
ಅದಾದಮೇಲೆ ನೈನ್ ಥರ್ಟಿಯಿಂದ ಟೆನ್ ಥರ್ಟಿಗೆ ನೀವು ಮ್ಯಾಥಮೆಟಿಕ್ಸ್ ಓದಬೇಕು. ಮಲ್ಗೋ ಟೈಮಲ್ಲಿ ಮತ್ತೆ ಈ ಲಾಜಿಕಲ್ ರೀಸನಿಂಗ್ ಇರುವಂತಹ ಮ್ಯಾಥಮೆಟಿಕ್ಸ್ನ ಓದಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಈ ಒಳ್ಳೆ ನಿದ್ದೆ ಬರೀ ಹಗಲುಗನಸಾಗಿದೆ. ಯಾಕೆ ಅಂತ ಹೇಳ್ತೀರಾ? ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇರೋದಿಲ್ಲ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ. ಹಾಗೆ ವಿದ್ಯಾರ್ಥಿಗಳು ಕೆಲಸ ಮಾಡಿಕೊಂಡು ಓದ್ತಾ ಇರ್ತಾರೆ, ಡಿಸ್ಟೆನ್ಸ್ ಎಜುಕೇಷನ್ ಮಾಡ್ತಾ ಇರ್ತಾರೆ, ಎನ್ ಐ ಒ ಎಸ್ನಲ್ಲಿ ಓದ್ತಾ ಇರ್ತಾರೆ. ಇಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಈ starmethod ತುಂಬ ಉಪಯೋಗ ಆಗುತ್ತೆ. ಆದ್ರಿಂದ ಈ ಒಂದು ಒಂದು ತಿಂಗಳ ಕಾಲಾವಕಾಶ ಏನಿದೆ S S L C ಎಕ್ಸಾಮ್ಸ್ಗೆ, ಈ ಎಲ್ಲ ವಿದ್ಯಾರ್ಥಿಗಳಿಗೂ ಈ ನಮ್ಮ starmethod ನಮ್ಮ ನ್ಯೂ ಹಾರ್ಡ್ವಿಕ್ ಸ್ಕೂಲ್ನಲ್ಲಿ ಏನು ಫಾಲೋ ಮಾಡ್ತಾ ಇದ್ದೀವಿ, ಇದು ತುಂಬ ಪರಿಣಾಮಕಾರಿ. ಖಂಡಿತ ಇದನ್ನು ಫಾಲೋ ಮಾಡಿ ಯಶಸ್ಸು ಗಳಿಸಿ. ಸಮಯ ಹತ್ತುವರೆ ಆಗಿದ ತಕ್ಷಣ ನಿದ್ದೆಗೆ ಜಾರ್ತೀರಾ ಅಲ್ವಾ? ಹೌದು, ನಿದ್ದೆಗೆ ಜಾರಕ್ಕಿಂತ ಮುಂಚೆ ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗೆ ನಿಮ್ಮದೇ ಆದಂತಹ ಸಮಯನ ಮೀಸಲಿಡಿ. ಅದಾಗಿದ ತಕ್ಷಣ ಏಳರಿಂದ ಎಂಟು ಗಂಟೆಗಳ ಕಾಲ ಆರಾಮಾಗಿ ನಿದ್ದೆ ಮಾಡಿ. ಹೀಗೆ ಏನೂ ಚಿಂತೆ ಇಲ್ದಲೆ ಆರಾಮಾಗಿ ರಿಲ್ಯಾಕ್ಸ್ ಮೋಡಲ್ಲಿ ನಿದ್ದೆ ಮಾಡಿ. ಮತ್ತೆ ಅರ್ಲಿ ಬರ್ಡ್ ಆಗಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ಎದ್ದೊಳಕ್ಕೆ ರೆಡಿಯಾಗಿ. This is the structure that I have given for the school going students and for non school going students. ಯಾವ ವಿದ್ಯಾರ್ಥಿಗಳು ಮನೆಯಲ್ಲೇ ಪ್ರಿಪೇರ್ ಆಗ್ತಾ ಇದ್ದಾರಾ ಅವ್ರಿಗೆ ಈ ಸ್ಟಾರ್ ಮೆಥಡ್ನ ಕಂಪ್ಲೀಟ್ ಪ್ರಾಪರ್ ಸ್ಟ್ರಕ್ಚರ್ ಆಗಿ ಮತ್ತೆ ರಿಲ್ಯಾಕ್ಸೇಷನ್ ಕೊಟ್ಟು ರೂಟೀನ್ ವರ್ಕ್ ಜೊತೆಗೆ ಅಕಾಡೆಮಿಕ್ನ ಪ್ಲಾನ್ ಮಾಡ್ಕೊಳ್ಳಿ. starmethod ಇಂದ ನಿಮ್ಮ exam ಕೂಡ ಸಕ್ಸಸ್ಫುಲಿ ಕಂಪ್ಲೀಟ್ ಆಗುತ್ತೆ. ಫ್ಲೈಯಿಂಗ್ ಕಲರ್ಸ್ ಇಂದ S S L C ಎಕ್ಸಾಮ್ಸ್ನ pass ಮಾಡ್ತೀರಾ. ಎಲ್ಲರಿಗೂ ನಮ್ಮ ಶಾಲೆಯಿಂದ ಮತ್ತೆ ನಮ್ಮ ತಂಡದಿಂದ ಆಲ್ the best.
ಇದು ಗಂಧದ ಗುಡಿ Janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.